Hi friends, welcome back to my YouTube channel. ಇದು ಬಂದು ಭಾನುವಾರದ ವ್ಲಾಗು. ಸೊ ಸಂಡೇ ಹಾಲಿಡೇ, ವರ್ಕ್ ಇರಲಿಲ್ಲ. ಬಟ್ ಇವತ್ತು ನಮ್ಮ ಕೊಪ್ಪಟಿ ಬ್ಯಾಂಕ್ದು ಎಲೆಕ್ಷನ್ ಇತ್ತು. ಹಾಗಾಗಿ ಮನೆಯಲ್ಲಿ ಆರಾಮಾಗಿ ಒಂದು ಒಳ್ಳೆ ತಿಂಡಿ ಮಾಡಿ ತಿನ್ಕೊಂಡು ಸೊ ಹೋಗೋಣ ಅಂತೇಳಿ ರೆಡಿ ಆದೆ. ಇದು 5 ವರ್ಷಕ್ಕೊಂದ್ಸಲ ಬರುವಂತಹದ್ದು ಎಲೆಕ್ಷನು. ಇಲ್ಲಿ ಒಬ್ಬರು 13 ಜನಕ್ಕೆ ವೋಟ್ ಮಾಡ್ಬೋದು. ಬಟ್ ಒಂದು ವರ್ಗದಲ್ಲಿ ಆಲ್ರೆಡಿ ಸೆಲೆಕ್ಟ್ ಆಗಿರೋದ್ರಿಂದ ಒಬ್ಬೊಬ್ಬರಿಗೆ 12 ವೋಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿ ಒಟ್ಟು ನನಗೆ ಗೊತ್ತಿರೋಂಗೆ ಒಂದು 33,000 ಜನದವರೆಗೂ ಇದ್ದಾರೆ. ಆದರೆ ಆ್ಯಕ್ಟಿವ್ ಅಕೌಂಟ್ಗಳಿಗೆ ಮಾತ್ರ ಈ ಸಲ ವೋಟ್ ಮಾಡೋ ಅವಕಾಶನ ಕೊಟ್ಟಿದ್ದಾರೆ. ಆ್ಯಕ್ಟಿವ್ ಅಕೌಂಟ್ ಅಂತ ಅಂದರೆ 11,000 ಜನ ಮಾತ್ರ ಇರೋದು. ಪ್ರತಿ ವರ್ಷ ಒಂದು ಸಲ ಇಲ್ಲ ಎರಡು ಸಲ ಟ್ರಾನ್ಸಾಕ್ಷನ್ ಮಾಡಿರಬೇಕು ಈ ಒಂದು ಅಕೌಂಟಲ್ಲಿ. ಅಂಥವ್ರಿಗೆ ಮಾತ್ರ ಆ್ಯಕ್ಟಿವ್ ಅಕೌಂಟ್ ಅಂತೇಳಿ ಈ ಸಲ ವೋಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಲಾಸ್ಟ್ ಟೈಮು ಈ ರೂಲ್ಸ್ನ ಮಾಡಿದರು, ಬಟ್ ಅದು ಬೇಡ ಅಂತೇಳಿ ಕೋರ್ಟ್ಗೆಲ್ಲ ಹೋಗಿ ಏನೇನೋ ಮಾಡಿ ಕೊನೆಗೆ ಎಲ್ಲರೂ ವೋಟ್ ಮಾಡೋಂಗೆ ಮಾಡಿದರು. ಬಟ್ ಈ ಸಲ ಸ್ಟ್ರಿಕ್ಟಾಗಿ ಆರ್ಡ್ರು ಬಂದಿದೆ, ಆ್ಯಕ್ಟಿವ್ ಅಕೌಂಟ್ ಮಾತ್ರ ವೋಟ್ನ ಹಾಕಬೇಕು ಅಂತೇಳಿ. ಇನ್ನು ನಾನು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ತೋರಿಸಿದ್ದೆ, ಇಲ್ಲಿ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರೆಲ್ಲರೂ ಒಬ್ಬೊಬ್ಬರು ಒಂದೊಂದು ಗಿಫ್ಟ್ಗಳನ್ನ ಕೊಟ್ಟಿದ್ದಾರೆ. ಕೆಲವು ಗಿಫ್ಟ್ಗಳಂತೂ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ತಟ್ಟೆಗಳಿರ್ಬೋದು, ಟ್ರೈಗಳಿರ್ಬೋದು, ಕ್ಯಾರಿಯರ್ ಇರ್ಬೋದು, ಬಾಕ್ಸ್ಗಳಿರ್ಬೋದು, ಕೆಲವೊಂದು ಗಿಫ್ಟ್ಗಳು ತುಂಬಾ ವರ್ತಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಇನ್ನು ಇಲ್ಲಿರೋದು ಬರೀ 13 ಸೀಟು, ಅದರಲ್ಲಿ ಒಂದು ಆಲ್ರೆಡಿ ಇಂಡಿಪೆಂಡೆಂಟಾಗಿ ಸೆಲೆಕ್ಟ್ ಆಗಿದೆ. 12 ಓಟಲ್ಲಿ ಯಾರು ಗೆಲ್ತಾರೆ ನೋಡಬೇಕು. ಒಬ್ಬೊಬ್ಬರಿಗೆ 12 ಓಟ್ ಹಾಕಬೇಕು. ಪೊಸಿಷನ್ ಇರೋದು ಕೂಡ 12. ಸೊ ಇಲ್ಲಿ ಯಾವ ಥರ ಓಟ್ ಅಂದರೆ ಎಲ್ಲರೂ ಒಂದೇ ಥರ ವರ್ಗದವ್ರಿಗೆ ಹಾಕೋಕ್ಕಾಗಲ್ಲ. ಒಂದು ಸಾಮಾನ್ಯ ವರ್ಗ ಅಂತ ಬರುತ್ತೆ, ಹಿಂದುಳಿದ ವರ್ಗ ಅಂತ ಬರುತ್ತೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸೊ ಈ ಥರ, ಮತ್ತು ಮಹಿಳಾ ಮೀಸಲು ಈ ಥರ ಬರುತ್ತೆ. ಸೊ ಆ ಥರಲ್ಲೆಲ್ಲ ನೋಡಿ ನಾವು ಓಟ್ನ ಮಾಡಬೇಕು. ಇನ್ನು ಇದು ನಡೀತಾ ಇರೋದು ನಮ್ಮ ಒಂದು ಎಕ್ಸಿಬಿಷನ್ ಗ್ರೌಂಡಲ್ಲಿ. ಇಷ್ಟು ಜನನ ಅಫೋರ್ಡ್ ಮಾಡೋಕ್ಕೆ ಸಾಧ್ಯವಾಗೋದು ಈ ಒಂದು ಗ್ರೌಂಡಿಗೆ ಮಾತ್ರ. ಹಾಗಾಗಿ ಪ್ರತಿ ಸಲ ಇಲ್ಲೇ ಅವರು ಈ ಒಂದು ಎಲೆಕ್ಷನ್ನ ಇಟ್ಕೊಳ್ಳುವಂಥದ್ದು. ಲಾಸ್ಟ್ ಟೈಮು ಕೂಡ ಬಂದಿದ್ದೆ, ಬಟ್ ನಾನು ಇಂದು ಅಕೌಂಟ್ ಮಾಡಿರಲಿಲ್ಲ. ಸೊ ಬೇರೆಯವ್ರದ್ದು ನಮ್ಮ ಮನೆಯಲ್ಲಿ ಎಲ್ಲರದು ಅಕೌಂಟ್ ಇತ್ತು, ಅವ್ರ ಜೊತೆ ಹೇಗಿರುತ್ತೆ ಅಂತ ನೋಡೋದಕ್ಕೆ ಅಂತ ಬಂದಿದ್ದೆ. ಬಟ್ ಈ ಸಲ ನನ್ನದೇ ಅಕೌಂಟ್ ಇದೆ, ಸೊ ಹಾಗಾಗಿ ನಾನೇ ವೋಟ್ ಮಾಡೋಣ ಅಂತೇಳಿ ಬಂದೆ. ಇದು ಈ ಕೋಪರೇಟಿವ್ ಬ್ಯಾಂಕ್ ಎಲೆಕ್ಷನಲ್ಲಿ ಫಸ್ಟ್ ಟೈಮ್ ನಾನು ವೋಟ್ ಮಾಡ್ತಾ ಇರೋದು. ಇನ್ನು ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರೆಲ್ಲ ಇಲ್ಲಿ ಕೇಳ್ಕೋಬೋದು. ಅವರ ಒಂದು ಗುರುತಿನ ಚೀಟಿ, ಅವರ ಒಂದು ಚಿಹ್ನೆ ಏನಿರುತ್ತೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಇಲ್ಲಿ ವೋಟ್ ಕೇಳೋರು ಇಲ್ಲೆಲ್ಲರೂ ನಿಂತ್ಕೊಂಡು ಕೇಳ್ತಾ ಇದ್ದಾರೆ. ಜೊತೆಗೆ ಒಂದೊಂದು ಸ್ಟಾಲ್ ಥರ ಕೂಡ ಹಾಕಿದ್ದಾರೆ. ಸೊ ಅಲ್ಲಿ ಯಾವ ಥರ ಅಂದರೆ ನಾವು ಹೋಗಿ ಟೋಕನ್ ಇಸ್ಕೊಬರ್ಬೇಕು. ಈಗ ನಮ್ಮದು ಸುಮಾರು 30-40 ಸಾವಿರ ಜನದ ಮೇಲಿರೋದ್ರಿಂದ ಅಲ್ಲಿ ಇಷ್ಟಿಷ್ಟು ಅಕೌಂಟ್ ನಂಬರ್ಗೆ ಒಂದು ಟೋಕನ್ ಅಂತ ಇರುತ್ತೆ. ಅಂದರೆ 1ರಿಂದ 10,000 ಒಳಗಿರುವಂತಹ ಅಕೌಂಟು ಮೆಂಬರ್ಸು ಈ ಒಂದು ಬೂತಲ್ಲಿ ಹೋಗಿ ವೋಟ್ನ ಮಾಡಬೇಕು ಅಂತ ಇರುತ್ತೆ. ಯಾಕೆಂದರೆ ಎಲ್ಲರೂ ಒಟ್ಟಿಗೆ ಹೋದರೆ ಕನ್ಫ್ಯೂಷನ್ ಆಗುತ್ತೆ, ಅಲ್ಲಿ ತುಂಬ ರಶ್ ಆಗುತ್ತೆ ಅಂತ ಹೇಳಿ. ಸೊ ಇವರೆಲ್ರಿಗೂ ಗೈಡ್ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ ಬೂತ್ ಇದೆ, ಜೊತೆಗೆ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವ್ಯಾವ ಬೂತಲ್ಲಿ ಎಷ್ಟೆಷ್ಟು ಕ್ರಮ ಸಂಖ್ಯೆ ಇರುತ್ತೆ, ಸೊ ಎಲ್ಲಿ ಹೋಗಿ ವೋಟ್ ಮಾಡಬೇಕು ಅನ್ನೋದು. ಇನ್ನು ನಾನು ಕೂಡ ಹೋಗಿ ಬರ್ಸ್ಕೊಂಡು ಬಂದೆ. ಬರ್ಸ್ಕೊಂಡು ಬಂದ ಮೇಲೆ ಒಳಗಡೆ ಬಂದೆ. ಒಳಗಡೆ ಅಷ್ಟು ಜನ ಇಲ್ಲ ಅಂತ ಅನ್ನಿಸ್ತಾ ಇತ್ತು, ಏಕೆಂದರೆ ನಾನು ಅರ್ಲಿ ಮಾರ್ನಿಂಗೇ ಬಂದೆ, ನೋಡೋಣ ಹೇಗಿರುತ್ತೆ ಅಂತ. ಒಳಗಡೆ ಬಂದರೆ ಅಷ್ಟು ಜನ ಇಲ್ಲ, ಬಟ್ ಹೊರಗಡೆ ಎಲ್ಲ ಪ್ರಚಾರ ಮಾಡೋದಕ್ಕೆ ತುಂಬ ಜನ ಇದ್ದಾರೆ. ಇಲ್ಲಿ ಇದು ಅಲ್ಲದೆ ದೊಡ್ಡದಾಗಿರೋ ಪ್ಲೇಸ್ ಆದ್ದರಿಂದ ಏನು ಪ್ರಾಬ್ಲಮ್ ಇಲ್ಲ. ಜೊತೆಗೆ ಅಲ್ಲಿ ಎಲ್ರಿಗೂ ಗೈಡ್ ಮಾಡ್ತಾ ಇದ್ದಾರೆ, ಬೋರ್ಡ್ ಕೂಡ ಹಾಕಿದ್ದಾರೆ ಯಾರ್ಯಾರು ಎಲ್ಲಿ ವೋಟ್ ಮಾಡಬೇಕು ಅಂತೇಳಿ. ನೋಡಿ, ತುಂಬ ಜನ ಆಲ್ರೆಡಿ ಅರ್ಲಿ ಮಾರ್ನಿಂಗೇ ಬಂದು ವೋಟ್ ಮಾಡಿ ಹೋಗ್ತಾ ಇದ್ದಾರೆ. ತುಂಬ ಇಂಪಾರ್ಟೆಂಟ್ ಈ ಒಂದು ವೋಟು. ನಾವೇನಾದ್ರು ತಪ್ಪು ಮಾಡಿದ್ರೆ, ಅಂದರೆ 12 ಬದಲು 13 ವೋಟ್ ಹಾಕಿದ್ರೆ ಅದು ವೇಸ್ಟ್ ಆಗುತ್ತೆ. ಕಡಿಮೆ ವೋಟ್ ಮಾಡ್ಬೋದು, ಇಲ್ಲಾಂದರೆ ನನಗೊಬ್ಬರೇ ಇಷ್ಟವಾದವರು ನಾನು ಒಬ್ರಿಗೆ ವೋಟ್ ಮಾಡ್ತೀನಂದರೆ ಒಬ್ರಿಗೆ ಮಾಡ್ಬೋದು, ಬಟ್ ಜಾಸ್ತಿ ಮಾಡೋಂಗಿಲ್ಲ ಅಷ್ಟೇ. ಜೊತೆಗೆ ಅದರಲ್ಲಿ ಕೆಲವೊಂದು ವರ್ಗ ಇದೆ, ಅದನ್ನು ನೋಡಿಕೊಂಡು ಹಾಕಿದ್ರೆ ಬೆಸ್ಟು. ಇಲ್ಲ ಅಂದರೆ ಆ ವೋಟ್ಗಳು ಕೂಡ ಕ್ಯಾನ್ಸಲ್ ಆಗುತ್ತೆ. ನೋಡಿ, ಇಲ್ಲ ಕ್ಯೂ ನಿಂತಿದ್ದಾರೆ ಆಲ್ಮೋಸ್ಟು. ಅಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ಬೂತ್ ಸಂಖ್ಯೆಗಳು ಮತ್ತು ಎಷ್ಟು ಸಾವಿರದೊಳಗೆ ಇಲ್ಲಿ ವೋಟ್ ಮಾಡಬೇಕು ಅಂತೇಳಿ. ನಂದು ಇಲ್ಲಿದೆ ನನ್ನ ಒಂದು ID card. ಇದು ತೋರಿಸಿದ್ರೇ ಒಳಗಡೆ ಬಿಡೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಒಳಗಡೆ ಎಂಟ್ರಿ ಇಲ್ಲ. ಅಂತೂ ಇಂತೂ ವೋಟ್ ಮಾಡಿದ್ದಾಯಿತು. ನೋಡಿ, ಒಳಗಡೆನೇ ಪ್ರಚಾರ ಮಾಡೋರು ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಒಳಗಡೆ ಬಂದರೆ ಇನ್ನೊಂದು ಕಡೆಯಿಂದ ಹೊರಗಡೆ ಹೋಗೋದಕ್ಕೆ ನೀಟಾಗಿ ಜಾಗ ಮಾಡಿದ್ದಾರೆ. ಯಾರಿಗೂ ಯಾವ ರೀತಿಯೂ ಕನ್ಫ್ಯೂಷನ್ ಆಗೋದಿಲ್ಲ. ಬಟ್ ಕೆಲವ್ರಿಗೆ 12 ಓಟಲ್ವಾ, ಅದು ಒಟ್ಟಿಗೆ ಫುಲ್ಲು ಲೀಸ್ಟ್ ನೋಡಿದಾಗ ಕನ್ಫ್ಯೂಷನ್ ಆಗುತ್ತೆ. ಸುಮಾರು ಒಂದು 30ರಿಂದ 40 ಜನ ಈ ಒಂದು ಎಲೆಕ್ಷನ್ಗೆ ನಿಂತಿದ್ದಾರೆ. ಲಾಸ್ಟ್ ಟೈಮು ಒಂದು 3-4 ಜನ ಪರಿಚಯ ಇದ್ದರು ಅಷ್ಟೇ. ಬಟ್ ಈ ಸಲ ಒಂದು 10-12 15 ಜನವರೆಗೂ ಪರಿಚಯ ಆಗಿದ್ದರು. ಬಟ್ ಓಟ್ ಹಾಕೋಕ್ಕಾಗೋದು ಬರೀ 12 ಜನಕ್ಕೆ ಮಾತ್ರ. ಸೊ ಹಾಗಾಗಿ ಸೆಲೆಕ್ಟೆಡ್ ಮೆಂಬರ್ಸು ಸೆಲೆಕ್ಟು ವರ್ಗ ಮಾಡಿ ನಾನು 12 ಜನ ಕರೆಕ್ಟಾಗಿ ನೋಡಿ ಓಟ್ ಹಾಕ್ಬಿಟ್ಟು ಬಂದಿದ್ದೀನಿ. ಇದ್ರ ರಿಸಲ್ಟ್ ಬಂದು ನೆಕ್ಸ್ಟ್ ವೀಕು 27ಕ್ಕೆ ಅಂತ ಹೇಳಿದ್ದಾರೆ, ನೋಡೋಣ.
10ರಿಂದ 12 ಸಾವಿರ ಜನಕ್ಕೇ ಇಷ್ಟು ಒಂದು ಗಲಾಟೆ ಇದೆ ಆಚೆ ಎಲ್ಲ. ಇನ್ನೇನಾದ್ರೂ 30ರಿಂದ 40 ಸಾವಿರ ಜನಕ್ಕೂ ಕೂಡ ಅವಕಾಶ ಇದ್ದಿದ್ರೆ ಇನ್ನೇನಾಗ್ತಿತ್ತೋ ಗೊತ್ತಿಲ್ಲ. ನೋಡಿ, ಇಲ್ಲಿ ಪ್ರಚಾರ ಮಾಡೋರು ಮಾಡ್ತಾಯಿದ್ದಾರೆ. ಇನ್ನೂ ಕೆಲವರು ಗಿಫ್ಟ್ ಕೊಡೋರು ಇಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಗಿಫ್ಟ್ ಯಾರು ತೊಗೊಂಡಿರಲ್ಲ, ಅವರ ಒಂದು ಪಾಸ್ಬುಕ್ಕಲ್ಲಿ ಗಿಫ್ಟ್ ಕೊಟ್ಟು ತೊಗೊಂಡಿರೋರಿಗೆ ಒಂದು ಸೀಲ್ ಹಾಕಿ ಕೊಟ್ಟಿರ್ತಾರೆ, ಕನ್ಫ್ಯೂಷನ್ ಆಗಬಾರ್ದು ಅಂತೇಳಿ, ಇಲ್ಲಾಂದರೆ ಪದೇ ಪದೇ ತೊಗೋಬಾರ್ದು ಅಂತೇಳಿ. ಹೊರಗಡೆ ಎಲ್ಲ ಅವ್ರವ್ರ ಚಿಹ್ನೆದು, ಅವ್ರವ್ರ ಹೆಸ್ರದು ಪ್ರತಿಯೊಂದು ಮೆನ್ಷನ್ ಮಾಡಿ ಹಾಕಿದ್ದಾರೆ. ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ಮರಾಠ ಮೆಸ್ಗೆ ಊಟಕ್ಕೆ ಅಂತೇಳಿ ಬಂದೆ. ನನಗಂತೂ ಮೆಸ್ಗಳಲ್ಲಿ ಊಟಕ್ಕೆ ನಾನ್ ವೆಜ್ ಊಟ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಮರಾಠ ಮೆಸ್ಸು ತುಂಬ ಹಳೇದಿದು, ತುಂಬ ವರ್ಷಗಳಿಂದನೇ ನೋಡಿದ್ದೀನಿ. ಇಲ್ಲಿ ಲೇಡೀಸು ಮಾಡುವಂಥದ್ದು ಇದು. ಪ್ರತಿಯೊಬ್ಬರು ಕೂಡ ತುಂಬಾ ಇಷ್ಟಪಟ್ಟು ಇಲ್ಲಿಗೆ ಬರ್ತಾರೆ. ಸೊ ಇಲ್ಲಿ ಅಡುಗೆಗಳಂದರೆ ತುಂಬಾ ಇಷ್ಟ. ಸಿಂಪಲ್ಲಾಗಿರುತ್ತೆ, ಮನೆ ಅಡುಗೆ ಥರನೇ ಇರುತ್ತೆ, ಪ್ರತಿಯೊಂದು ವೆರೈಟಿ ಕೂಡ ಸಿಗುತ್ತೆ. ಮುದ್ದೆ, ಸಾಂಬಾರು, ನಾಟಿ ಕೋಳಿ ಸಾಂಬಾರು, ಮಟನ್ನು, ಫಿಶ್ಶು ಪ್ರತಿಯೊಂದು ಚೆನ್ನಾಗಿ ಸಿಗುತ್ತೆ. ಒಳ್ಳೆ ಊಟ ಮಾಡಿಕೊಂಡು ನಾನು ಮನೆಗೆ ಬಂದೆ.